ಪ್ರೀತಿಯ ಬಂಧುಗಳೇ, ಮನುಷ್ಯ ಶಿಕ್ಷಣ, ಪ್ರಗತಿ, ತಂತ್ರಜ್ಞಾನ, ಬೆಳವಣಿಗೆ ಈ ಹೆಸರುಗಳಲ್ಲಿ ಮತ್ತೆ ಅನಾಗರಿಕನಾಗ್ತಿದ್ದಾನೆ. ಗಮನಿಸಿದ್ದೀರಾ? ಮನುಷ್ಯ ಮೊದಲು ಗುಹಾವಾಸಿಯಾಗಿದ್ದಾಗ ಒಬ್ಬರನ್ನೊಬ್ಬರು ಬಡ್ದು ದೋಚಿ ತಿಂತಿದ್ರು. ನಂತರ ನಾಗರಿಕತೆ ಬಂತು, ಮನುಷ್ಯನ ಜೀವನಕ್ಕೆ ಒಂದು ಕ್ರಮ ಬಂತು. ಅದು ಹಾಗೆ ಮುಂದುವರಿತಾ ರಾಮನ ಕಾಲ ಬಂತು, ರಾಮರಾಜ್ಯ ಬಂತು. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ನೋಯಿಸಲು, ಹಿಂಸಿಸಲು 100 ಸಲ ಯೋಚಿಸ್ತಿದ್ರು ಸ್ವಾಮಿ. ಆದ್ರೆ ಕಾಲ ಉರುಳಿದಂತೆ ಮತ್ತೆ ಮನುಷ್ಯ ಸ್ವಾರ್ಥಿಯಾದ. ಈಗ ಅದು ಬೇರೆ ಹಂತ ತಲುಪಿದೆ. ಈಗ ತನ್ನ ಬೆಳವಣಿಗೆಗೆ, ತಾನು ಚೆನ್ನಾಗಿರೋಕೆ ಮನುಷ್ಯ ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧನಾಗ್ತಿದ್ದಾನೆ. ಒಂದೊಂದ್ಸರಿ ಕ್ರೂರ ಮೃಗಗಳಿಗಿಂತ ಮನುಷ್ಯ ಕ್ರೂರಿಯಾಗ್ತಿದ್ದಾನೆ ಅನ್ಸುತ್ತೆ. ಬಂಧುಗಳೇ, ಈ ಕತೆನ ಒಂದು ಉದಾಹರಣೆಯಾಗಿ ಕೇಳಿ, ಕೊನೆಗೆ ವಿವರಿಸ್ತೀನಿ. ಬಸಪ್ಪ ಮತ್ತು ರಾಜಪ್ಪ ಅಣ್ಣ ತಮ್ಮಂದಿರು. ಊರೂರು ಅಲೆದು ಬಟ್ಟೆ ವ್ಯಾಪಾರ ಮಾಡಿಕೊಂಡಿದ್ದರು. ಒಮ್ಮೆ ಇಬ್ಬರೇ ಅಷ್ಟು ಪರಿಚಿತವಲ್ಲದ ಊರೊಂದಕ್ಕೆ ಹೋದರು. ವ್ಯಾಪಾರವೇನೋ ಚೆನ್ನಾಗಿ ಆಯಿತು. ಆದರೆ ಹಿಂತಿರುಗುವಾಗ ಯಾವ ದಾರಿಗೆ ಹೋಗಬೇಕು ತಿಳಿಯದಾಯಿತು. ತುಂಬ ಗಲಿಬಿಲಿಯಾಯಿತು. ಆ ಊರಿನ ಜನ ಎರಡು ದಾರಿಗಳನ್ನು ತೋರಿಸಿ, ನೋಡಿ ಸ್ವಾಮಿ, ಈ ಬಲಗಡೆಯ ದಾರಿಯಲ್ಲಿ ಕಳ್ಳ ಕಾಕರ ಕಾಟ ಜಾಸ್ತಿ, ಎಡಗಡೆಯ ದಾರಿ ಹಿಡಿದು ಹೋದರೆ ದಟ್ಟ ಅರಣ್ಯವೊಂದನ್ನು ದಾಟಬೇಕು, ಅಲ್ಲಿ ವನ್ಯ ಮೃಗಗಳ ಹಾವಳಿ ಇದೆ. ಯಾವ ದಾರಿ ಹಿಡಿಯುವುದು ನೀವೇ ನಿರ್ಧರಿಸಿ. ಯಾವ ದಾರಿಯಲ್ಲೇ ಹೋದರೂ ಪ್ರಾಣ ಉಳಿದರೆ ಮಾತ್ರ ನಿಮ್ಮ ಊರು ತಲುಪುತ್ತೀರಿ ಎಂದರು. ಈಗ ಸಹೋದರರಿಗೆ ಮತ್ತಷ್ಟು ಗೊಂದಲವಾಯಿತು. ಆಗ ಬಸಪ್ಪ ಹೇಳಿದ, ತಮ್ಮ ನಡೆ, ಬಲಗಡೆಯ ದಾರಿಯಲ್ಲಿ ಹೋಗೋಣ. ವ್ಯಾಪಾರ ಮಾಡಿ ಬಂದ ಹಣವೇನೋ ನಮ್ಮ ಬಳಿ ಇದೆ, ಆದರೆ ಪ್ರಾಣ ಉಳಿದರೆ ಮತ್ತೆ ಹಣ ಗಳಿಸಬಹುದು. ಕಳ್ಳರು ಎದುರಾದರೆ ಅವರಿಗೆ ಹಣ ಕೊಟ್ಟು ಬಿಟ್ಟರಾಯಿತು, ಅಥವಾ ಏನಾದರೂ ಉಪಾಯ ಮಾಡಬಹುದು. ಆದರೆ ಹುಲಿ ಕರಡಿ ಕೈಗೆ ಸಿಕ್ಕರೆ ನಮ್ಮ ಕತೆ ಮುಗಿದೇ ಹೋಗುತ್ತದೆ. ಅದೃಷ್ಟ ಚೆನ್ನಾಗಿದ್ದರೆ ಕಳ್ಳರು ಎದುರಾಗದೆ ಹೋಗಬಹುದು. ಆದರೆ ರಾಜಪ್ಪ ಅಣ್ಣನ ವಾದವನ್ನು ಒಪ್ಪಲಿಲ್ಲ. ಬೇಡ ಅಣ್ಣಯ್ಯ, ಯಾವ ವನ್ಯಮೃಗವು ಮನುಷ್ಯನಷ್ಟು ಕ್ರೂರಿಯೂ ಬುದ್ಧಿಯುಳ್ಳದ್ದು ಅಲ್ಲ. ನಾವು ಅದಕ್ಕೆ ಅಪಾಯಕಾರಿಯಲ್ಲದಿದ್ದರೆ ಅವು ನಮಗೆ ಏನು ಮಾಡುವುದಿಲ್ಲ. ಆದರೆ ಕಳ್ಳರು, ಕುಟಿಲರು, ಕುತಂತ್ರಿಗಳು ಕಷ್ಟಪಟ್ಟು ವ್ಯಾಪಾರ ಮಾಡಿ ಗಳಿಸಿದ ಹಣ ನಮ್ಮದು, ಯೋಚಿಸು ಎಂದನು. ಆದರೆ ಬಸಪ್ಪ ಕೇಳಲಿಲ್ಲ. ಕೊನೆಗೆ ಅಣ್ಣ ತಮ್ಮಂದಿರಿಬ್ಬರು ಬೇರೆ ಬೇರೆಯಾಗಿ ಬಸಪ್ಪ ಬಲಗಡೆಗೆ, ರಾಜಪ್ಪ ಎಡಗಡೆಗೆ ತಿರುಗಿದರು. ರಾಜಪ್ಪ ಕಾಡಿನೊಳಗೆ ಬರುವಷ್ಟರಲ್ಲಿ ಚೆನ್ನಾಗಿ ಕತ್ತಲಾಗಿತ್ತು. ನರಿಗಳ ಊಳು ಕೇಳಿಸುತ್ತಿತ್ತು. ಸ್ವಲ್ಪ ದೂರ ಬರುವಷ್ಟರಲ್ಲಿ ಪೊದೆಯೊಳಗಿನಿಂದ ಎರಡು ಉರಿಯುವ ಕೆಂಡದಂತ ಕಣ್ಣುಗಳು ಕಾಣಿಸಿದವು. ರಾಜಪ್ಪನಿಗೆ ಭಯವಾಯಿತು. ಆದರೂ ತೋರಿಸಿಕೊಳ್ಳದೆ ಕಂಬದಂತೆ ನಿಂತಲ್ಲೇ ನಿಶ್ಚಲವಾಗಿ ನಿಂತು ಬಿಟ್ಟ. ಹಲವಾರು ನಿಮಿಷಗಳ ಸತ್ವ ಪರೀಕ್ಷೆಯ ನಂತರ ಭಾರೀ ಹುಲಿಯೊಂದು ಪೊದೆಯಿಂದ ಹೊರಬಂತು. ರಾಜಪ್ಪನನ್ನು ಗಮನಿಸಿ ನೋಡಿತು. ಗಂಭೀರವಾಗಿ ಹೊರಟು ಹೋಯಿತು.
ಇನ್ನು ಮೈಲು ಸಾಗಿದಾಗ ಸೀಳು ನಾಯಿಗಳ ಕೂಗು ಕೇಳಿಸಿತು. ಅವನು ಸರಸರನೆ ಮರವೇರಿ ಕುಳಿತು ಬಿಟ್ಟ. ಸೀಳು ನಾಯಿಗಳ ಗುಂಪು ಜಿಂಕೆಯನ್ನು ಬೆನ್ನಟ್ಟಿ ಹೋಯಿತು. ರಾಜಪ್ಪ ಸುರಕ್ಷಿತವಾಗಿ ಊರು ಸೇರಿಕೊಂಡು ಆತಂಕದಿಂದ ಅಣ್ಣನ ದಾರಿ ಕಾಯತೊಡಗಿದ. ಮರುದಿನ ಬಸಪ್ಪನನ್ನು ಯಾರೋ ದಾರಿ ಹೋಕರು ಮನೆಗೆ ತಂದು ಹಾಕಿದರು. ಕಳ್ಳರ ಆಕ್ರಮಣದಿಂದ ಆತನ ಮೈತುಂಬ ಗಾಯಗಳಾಗಿದ್ದವು. ಕಳ್ಳರು ಒಂದು ಬಿಡಿಗಾಸನು ಬಿಡದೆ ದೋಚಿಕೊಂಡು ಹೋಗಿದ್ದರು. ಬಸಪ್ಪ ಕಾಲು ಹಿಡಿದು ಬೇಡಿಕೊಂಡರು ಕರುಣೆ ತೋರದೆ ಬಡಿದು ಚಚ್ಚಿ ಹೋಗಿದ್ದರು. ರಾಜಪ್ಪ, ನೀನು ಹೇಳಿದ್ದು ನಿಜ ಕಣೋ. ಮನುಷ್ಯರಿಗಿಂತ ಪ್ರಾಣಿಗಳು ಎಷ್ಟೋ ಮಿಗಿಲು. ಮನುಷ್ಯರಿಗಿರುವ ದುರಾಸೆ, ಕ್ರೌರ್ಯ, ಸ್ವಾರ್ಥ ಯಾವ ವನ್ಯ ಮೃಗಕ್ಕೂ ಇಲ್ಲ. ಊರಿಗಿಂತ ಕಾಡೇ ಮೇಲು. ಬಸಪ್ಪ ಮೌನವಾಗಿ ತನಗೆ ಚಿಕಿತ್ಸೆ ಮಾಡುತ್ತಿದ್ದ ಸಹೋದರನಿಗೆ ನರಳುತ್ತಾ ಹೇಳಿದ. ರಾಜಪ್ಪ ತಲೆದೂಗಿದ. ಬಂಧುಗಳೇ, ಇದು ಉದಾಹರಣೆ ಅಷ್ಟೇ. ಆದರೆ ಈಗ ರಾಜಕೀಯ, ವೈದ್ಯಕೀಯ, ಸಿನಿಮಾ, ಬ್ಯಾಂಕ್, ಬಿಸ್ನೆಸ್ ಯಾವುದೇ ಕ್ಷೇತ್ರ ತಗೊಳ್ಳಿ, ಅಥವಾ ಸಮಾಜದ ಅತಿ ದೊಡ್ಡದಿಂದ ಹಿಡ್ಕೊಂಡು ಅತಿ ಚಿಕ್ಕ ಕ್ಷೇತ್ರದವರೆಗೂ ಎಲ್ಲ ಕಡೆ ಗಮನಿಸಿ ನೋಡಿ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ದೋಚುತ್ತಿದ್ದಾನೆ. ಕಳ್ಳರು, ದರೋಡೆಕೋರರು ನೇರವಾಗಿ ದೋಚಿದ್ರೆ, ವಿದ್ಯಾವಂತರು ಮರಳು ಮಾಡಿ, ಸುಳ್ಳು ಹೇಳಿ, ಬಣ್ಣದ ಮಾತಾಡಿ ದೋಚ್ತಾರಷ್ಟೇ. ಇದು ಬದಲಾಗಲ್ಲ, ನಾವೇ ಎಚ್ಚರದಿಂದ ಇರ್ಬೇಕಷ್ಟೇ. ಶುಭವಾಗಲಿ ನಿಮಗೆ.